ನಮಸ್ಕಾರ ಸ್ನೇಹಿತರೆ, ಇವತ್ತು ಲಾಲ್ಬಾಗಿಗೆ ಬಂದಿದ್ದೇನೆ. ಇವತ್ತು ನಿಮಗೆ ಲಾಂಟಾನ ಆನೆಗಳನ್ನು ತೋರಿಸ್ತೀನಿ. ಏನಿದು ಲಾಂಟಾನ ಆನೆಗಳು ಅಂತ ಕೇಳ್ತೀರಾ? ಯಾವುದಾದ್ರೂ ಒಂದು ಜಾತಿಯ ಆನೆ ಅನ್ಕೋತೀರಾ? ಖಂಡಿತ ಅಲ್ಲ. ಇವು ಕಟ್ಟಿಗೆ ಆನೆಗಳು. ಈ ಕಟ್ಟಿಗೆ ಆನೆಗಳನ್ನು ಇಲ್ಲಿ ಯಾಕೆ ತಂದಿದ್ದಾರೆ, ಯಾಕೆ ತಯಾರಿಸಿದ್ದಾರೆ, ಇವುಗಳ ವಿಶೇಷತೆ ಏನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ.
ಈ ಆನೆಗಳ ಹೆಸರು ಲಾಂಟಾನ ಆನೆಗಳು. ಇವುಗಳನ್ನು ಲಾಂಟಾನ ಆನೆಗಳು ಅಂತ ಯಾಕೆ ಕರೀತಾರೆ ಅಂತಂದರೆ, ಈ ಆನೆಗಳನ್ನು ತಯಾರಿಸೋದಕ್ಕೆ ಬಳಸಿರುವಂಥ ಕಟ್ಟಿಗೆಯನ್ನು ಲಾಂಟಾನ ಕ್ಯಾಮರಾ ಅನ್ನುವಂಥ ಒಂದು ಸಸ್ಯದಿಂದ ತೆಗೆದುಕೊಳ್ಳಲಾಗಿದೆ.
ಈ ಸಸ್ಯವನ್ನು ಕನ್ನಡದಲ್ಲಿ ಚದುರಂಗದ ಗಿಡ ಅಂತ ಕರೀತಾರೆ. ಮೂಲತಃ ಇದು ಸೌತ್ ಅಮೆರಿಕಾದ ಸಸ್ಯ ಆಗಿದ್ದು, ಇದು ಒಂದು ಆಕ್ರಮಣಕಾರಿಯಾದಂತಹ ಸಸ್ಯ. ಜಗತ್ತಿನ 10 ಪ್ರಸಿದ್ಧ ಆಕ್ರಮಣಕಾರಿ ಸಸ್ಯಗಳಲ್ಲಿ ಇದು ಒಂದು. ಇದು ಈಗ ಸುಮಾರು 60 ದೇಶಗಳನ್ನು ಆಕ್ರಮಿಸಿಕೊಂಡಿದೆ. ಈ ಸಸ್ಯ ಮಾಡೋ ಒಂದು ಕೆಲಸ ಅಂತಂದರೆ ತಾನು ಒಂದೇ ಬೆಳೆಯೋದು. ಅಂದರೆ ಆ ದೇಶದ ಮೂಲ ಸಸ್ಯಗಳನ್ನು ಬೆಳೆಯೋದಕ್ಕೆ ಬಿಡದೆ ಅವುಗಳ ಜಾಗವನ್ನು ಆಕ್ರಮಿಸಿಕೊಂಡು ತಾನು ಒಂದೇ ಬೆಳೆಯುತ್ತದೆ. ಹಾಗಾಗಿ ಇದು ಒಂದು ಆಕ್ರಮಣಕಾರಿ ಸಸ್ಯ ಅಂತ ನಾವು ಹೇಳೋದು. ಈಗಾಗಲೇ ಇದು 40% ದಕ್ಷಿಣ ಭಾರತದ ಕಾಡುಗಳನ್ನು ವ್ಯಾಪಿಸಿಕೊಂಡಿದೆ. ಇತ್ತೀಚೆಗೆ ಸಹ್ಯಾದ್ರಿ ಕಾಡುಗಳಿಗೆ ನಾನು ಹೋಗಿದ್ದೆ. ಅಲ್ಲಿ ಹೋದಾಗ ಎಲ್ಲಿ ನೋಡಿದರೂ ಈ ಲಾಂಟಾನ ಕ್ಯಾಮ್ರಾದೇ ಹಾವಳಿ, ಎಲ್ಲಿ ನೋಡಿದರೂ ಬರೀ ಇದರದೇ ದರ್ಶನ. ಹಾಗಾಗಿ ಸಾಕಷ್ಟು ನಮ್ಮ ಕಾಡುಗಳನ್ನು ಇದು ಈಗಾಗಲೇ ಆಕ್ರಮಿಸಿಕೊಂಡಿದೆ. ಈ ಆಕ್ರಮಣಕ್ಕೆ ಪ್ರತ್ಯುತ್ತರ ಅಥವಾ ಪರಿಹಾರ ಬೇಕಲ್ಲ, ಅದು ಹೇಗೆ ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಈ ಗಿಡಗಳನ್ನು ತೆಗೆಯೋದಕ್ಕೆ ಸಾವಿರಾರು ಕೋಟಿ ಬೇಕಂತೆ. ತೆಗೆದ್ರೂ ಕೂಡ ಮತ್ತೆ ಪುನಃ ಬೆಳೆಯೋ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಈ ಎಲ್ಲ ಸಮಸ್ಯೆಗೆ ಪರಿಹಾರವಾಗಿ ಕಂಡದ್ದೇ ಈ ಲಾಂಟಾನ ಆನೆಗಳು. ಕಾಡಿನ ಜನ ಈ ಗಿಡವನ್ನು ಕಿತ್ತಿ ಹೆಚ್ಚು ಹೆಚ್ಚು ಬಳಸುವುದೊಂದೇ ಈ ಸಮಸ್ಯೆಗೆ ಪರಿಹಾರ. ಆದಿವಾಸಿಗಳಾದ ಸೋಲಿಗ, ಜೇನುಕುರುಬ, ಬೆಟ್ಟ ಕುರುಬ ಮತ್ತು ಪಣಿಯ ಜನಾಂಗದವರು ಈ ಆಕೃತಿಗಳಿಗೆ ಜೀವ ನೀಡಿದ್ದಾರೆ. ಈ ಕಾರ್ಯ 150ಕ್ಕೂ ಹೆಚ್ಚು ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಟ್ಟಿದೆ. ಈ ಆನೆಗಳನ್ನು ನೋಡಿದರೆ ಅವರ ಶ್ರಮ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಎಲ್ಲೂ ಪೊಳ್ಳು ಬಿಡದೆ ಒಂದು ಸಣ್ಣ ಸಣ್ಣ ಪುಟ್ಟ ಪುಟ್ಟ ಕಟ್ಟಿಗೆಗಳನ್ನು ಕತ್ತರಿಸ್ಕೊಂಡು ಒಂದಕ್ಕೊಂದು ಜೋಡಿಸ್ಕೊಂಡು ಮಳೆ ಹೊಡೆದು ತುಂಬ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ.
300ಕ್ಕೂ ಹೆಚ್ಚು ಈ ಥರದ ಲಾಂಟಾನ ಆನೆಗಳು ಜಗತ್ತಿನಾದ್ಯಂತ ಸಂಚರಿಸ್ತಾ ಇದ್ದಾವೆ. ಈ ಆನೆಗಳು ಸಾಕಷ್ಟು ಕಥೆಗಳನ್ನು ಹೇಳ್ತಾ ಇದ್ದಾವೆ ಕೇಳಿಸಿಕೊಳ್ಳುವ ಕಿವಿಗಳಿಗೆ. ಲಾಂಟಾನದಂತಹ ಆಕ್ರಮಣಕಾರಿ ಸಸ್ಯದ ಕಥೆ, ಆಕ್ರಮಿಸುವವರನ್ನು ನಿಗ್ರಹ ಮಾಡುವಂಥ ಕಲೆ ಹಾಗೂ ಆದಿವಾಸಿಗಳ ಕೌಶಲ್ಯದ ಬಗ್ಗೆ ಈ ಆನೆಗಳು ಹೇಳ್ತವೆ. ಈ ಯೋಜನೆ ಪರಿಸರವನ್ನು ಸಂರಕ್ಷಿಸುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾ ಇದೆ. ಕಳೆ ಅಂತ ಬೇಡವಾಗಿರುವಂಥ ಸಸ್ಯಗಳಿಂದಲೂ ಒಂದು ಪ್ರಯೋಜನವಾಗ್ತಾ ಇದೆ. ಜೊತೆಗೆ ಉದ್ಯೋಗವನ್ನು ಕೂಡ ಕಲ್ಪಿಸ್ತಾ ಇದೆ. ಹಾಗಾಗಿ ಈ ಯೋಜನೆ ತುಂಬ ಉಪಯುಕ್ತಕಾರಿ. ಇದೇ ರೀತಿಯಾಗಿ ನಮ್ಮ ಪರಿಸರವನ್ನು ಸಂರಕ್ಷಿಸುವಲ್ಲಿ ಹೊಸ ಹೊಸ ಆವಿಷ್ಕಾರಿಯಾದ ಯೋಜನೆಗಳು ಬರಲಿ ಅಂತ ಆಶಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಸ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ವಂದೇ ಮಾತರಂ. ಜೈ ಕರ್ನಾಟಕ ಮಾತೆ.